ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಹೀಗಿದೆ: ತಾಯಿ ಮಾಡಿದ ಹೊಟ್ಟೆ, ಊರು ಮಾಡಿದ ಕೊಳಗ. ಈ ಗಾದೆ ಮಾತಿನಲ್ಲಿ ತಾಯಿ ಮತ್ತು ಊರು, ಸಮಾಜ, ಜನರು ನಿರ್ವಹಿಸುವ ಎರಡು ಪ್ರಮುಖ ಪಾತ್ರಗಳನ್ನು ಮತ್ತು ಅದರ ಮಹತ್ವವನ್ನು ತಿಳಿಸಲಾಗಿದೆ. 1. ಪದಗಳ ಅರ್ಥ. ತಾಯಿ ಮಾಡಿದ ಹೊಟ್ಟೆ: ತಾಯಿ ತನ್ನ ಮಗುವನ್ನು ಗರ್ಭದಲ್ಲಿಟ್ಟು ಬೆಳೆಸುತ್ತಾಳೆ. ಇಲ್ಲಿ ಹೊಟ್ಟೆ ಎಂದರೆ ಮಗುವಿನ ದೈಹಿಕ ರೂಪ, ಆಕಾರ ಮತ್ತು ಅದರ ಹುಟ್ಟಿನ ಮೂಲ ಎಂದರ್ಥ. ತಾಯಿ ನೀಡಿದ ಜನ್ಮ ಮತ್ತು ಪೋಷಣೆ. ಊರು ಮಾಡಿದ ಕೊಳಗ: ಊರು ಎಂದರೆ ಸಮಾಜ, ಜನರು, ಪರಿಸರ. ಕೊಳಗ ಎಂದರೆ ಒಂದು ನಿರ್ದಿಷ್ಟ ಅಳತೆಯ ಪಾತ್ರೆ. ಇದು ನಿಯಮ, ಮಾನದಂಡ, ಶಿಸ್ತು ಅಥವಾ ಒಂದು ನಿರ್ದಿಷ್ಟ ಮೌಲ್ಯ ಎಂದು ಸೂಚಿಸುತ್ತದೆ. ಸಮಾಜವು ಮನುಷ್ಯನಿಗೆ ಕಲಿಸುವ ನೀತಿ ನಿಯಮಗಳು. 2. ಗಾದೆಯ ವಿಸ್ತರಣೆ, ಸಂಪೂರ್ಣ ಅರ್ಥ. ಈ ಗಾದೆಯು ಮನುಷ್ಯನ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಎರಡು ಶಕ್ತಿಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ ಎಂದು ಹೇಳುತ್ತದೆ. 1. ಜನ್ಮ ಮತ್ತು ದೇಹಾಕಾರ, ತಾಯಿಯ ಕೊಡುಗೆ. ಮಗುವು ತಾಯಿಯಿಂದ ತನ್ನ ದೈಹಿಕ ರೂಪವನ್ನು, ಶಾರೀರಿಕ ರಚನೆಯನ್ನು ಮತ್ತು ಮೂಲ ಸ್ವಭಾವವನ್ನು ಪಡೆಯುತ್ತದೆ. ತಾಯಿ ನೀಡಿದ ಜನ್ಮವೇ ಎಲ್ಲದಕ್ಕೂ ಆಧಾರ. ಮನುಷ್ಯನ ಹೊಟ್ಟೆ, ಆಕಾರ, ಆರೋಗ್ಯ ಎಲ್ಲವೂ ತಾಯಿಯ ಪೋಷಣೆಯಿಂದ ರೂಪಿತವಾಗುತ್ತದೆ. ಇದು ವ್ಯಕ್ತಿಯ ಮೂಲಭೂತ ಅಸ್ತಿತ್ವ. 2. ನಡತೆ ಮತ್ತು ಮೌಲ್ಯ, ಸಮಾಜದ ಕೊಡುಗೆ. ಮಗುವು ಜನ್ಮ ಪಡೆದು ಬೆಳೆಯುತ್ತಿದ್ದಂತೆ ಅದು ವಾಸಿಸುವ ಊರು ಅಥವಾ ಸಮಾಜವು ಅದರ ನಡತೆ, ನೀತಿ ನಿಯಮಗಳು ಮತ್ತು ಆಂತರಿಕ ಮೌಲ್ಯಗಳನ್ನು ನಿರ್ಧರಿಸುತ್ತದೆ. ಮನುಷ್ಯ ಹೇಗೆ ನಡೆದುಕೊಳ್ಳಬೇಕು, ಎಂತಹ ಮೌಲ್ಯಗಳನ್ನು ಹೊಂದಿರಬೇಕು ಎಂಬುದನ್ನು ಸಮಾಜವು ಒಂದು ಕೊಳಗದಂತೆ ಅಳೆದು ರೂಢಿಸಿ ಕಲಿಸುತ್ತದೆ. ಇದು ವ್ಯಕ್ತಿಯ ಸಾಮಾಜಿಕ ಅಸ್ತಿತ್ವ. ಸಾರಾಂಶ: ತಾಯಿ ಮನುಷ್ಯನಿಗೆ ದೇಹವನ್ನು ನೀಡಿದರೆ ಆ ಊರು, ಸಮಾಜ ಮನುಷ್ಯನಿಗೆ ನಡತೆಯನ್ನು ನೀಡುತ್ತದೆ. ಮನುಷ್ಯನ ಅಸ್ತಿತ್ವಕ್ಕೆ ಮೂಲ ಕಾರಣ ತಾಯಿಯಾದರೆ ಆತನ ವ್ಯಕ್ತಿತ್ವ ಮತ್ತು ಸಾಮಾಜಿಕ ಸ್ಥಾನಮಾನಕ್ಕೆ ಕಾರಣ ಆತ ಬೆಳೆದ ಸಮಾಜ ಮತ್ತು ಪರಿಸರ. 3. ಪ್ರಾಯೋಗಿಕ ಉದಾಹರಣೆ. ಯಾವುದೇ ಮಗು ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಅದರ ಜನ್ಮಕ್ಕೆ ದೈಹಿಕವಾಗಿ ತಾಯಿ ಕಾರಣ. ಆದರೆ ಆ ಮಗು ಬೆಳೆದು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗುವುದೋ ಅಥವಾ ಕೆಟ್ಟ ಕೆಲಸಗಳನ್ನು ಮಾಡುವುದೋ ಅದು ಹೆಚ್ಚಾಗಿ ಅದು ಬೆಳೆದ ಊರು, ಸಮಾಜ, ನೆರೆಹೊರೆ, ವಿದ್ಯಾಭ್ಯಾಸ, ಕಲಿಸಿದ ಮೌಲ್ಯಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಗಾದೆಯು ತಾಯಿ ಮತ್ತು ಸಮಾಜ, ಪರಿಸರ ಎರಡರ ಪ್ರಭಾವವು ಒಬ್ಬ ಮನುಷ್ಯನ ಬದುಕಿನಲ್ಲಿ ಅಷ್ಟೇ ಮುಖ್ಯ ಎಂಬುದನ್ನು ಒತ್ತಿ ಹೇಳುತ್ತದೆ.